ದೇವನಹಳ್ಳಿ ತಾಲೂಕು ಚಂದ್ರಾಯಪಟ್ಟಣ ಹೋಬಳಿ ಕೈಗಾರಿಕಾ ಅಭಿವೃದ್ಧಿಗೆ ಜಮೀನನ್ನ ಸ್ವಾಧೀನಪಡಿಸಿಕೊಳ್ಳಲಿಕ್ಕೆ ನೋಟಿಫಿಕೇಶನ್ ಇಶ್ಯೂ ಮಾಡಿದ್ದು ಪ್ರಿಲಿಮಿನ ನೋಟಿಫಿಕೇಶನ್ ಮತ್ತು ಫೈನಲ್ ನೋಟಿಫಿಕೇಶನ್ ಎರಡೂ ಕೂಡ ಇಶ್ಯೂ ಮಾಡಿತ್ತು ರೈತರು ಮತ್ತು ಸಂಘಟನೆಗಳು ಹೋರಾಟಗಾರರು ನಾವು ಜಮೀನು ಕೊಡ್ಲಿಕ್ಕೆ ಆಗಲ್ಲ ಕಾರಣ ಯಾಕಪ್ಪ ಅಂತಂದ್ರೆ ಆ ಜಮೀನುಗಳಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ ವ್ಯವಸಾಯವೇ ನಮ್ಮ ಮುಖ್ಯ ಕಸುಬು ಮತ್ತೆ ಅವೇ ನಮ್ಮ ಜೀವನ ಆಧಾರ ಆಗಿರತಕ್ಕಂಥದ್ದು ಮತ್ತೆ ಬೆಂಗಳೂರಿಗೆ ಸಮೀಪ ಇರೋದ್ರಿಂದ ಏರ್ಪೋರ್ಟ್ಗೆ ಸಮೀಪ ಇರೋದ್ರಿಂದ ಮತ್ತೆ ಗ್ರೀನ್ ಬೆಲ್ಟ್ ನಲ್ಲಿ ಇರೋದ್ರಿಂದ ಅವುಗಳನ್ನ ಸ್ವಾಧೀನ ಹೋಗಬೇಡಿ ಹೋಗ್ಬೇಡಿ ಅಂತೇಳಿ ವಿರೋಧವನ್ನ ವ್ಯಕ್ತ ಮಾಡಿಸಿದ್ರು ಪ್ರತಿಭಟನೆಯನ್ನು ಕೂಡ ಮಾಡಿ ಸರ್ಕಾರ ಅವರ ಜೊತೆಯಲ್ಲಿ ಐದಾರು ಸಭೆಗಳನ್ನ ಮಾಡಿದ ರೈತರ ಜೊತೆ ಮಾಡಿದೆ ಹೋರಾಟಗಾರರ ಜೊತೆ ಎಲ್ಲ ಸಭೆಗಳನ್ನು ಮಾಡಿದ್ದಾರೆ ಅವರ ಅಹವಾಲುಗಳನ್ನು ಕೇಳಿದೀವಿ ಸರ್ಕಾರದ ಅಹವಾಲು ಕೇಳಿದೀವಿ ರೈತರ ಅಹವಾಲ್ ಕೇಳಿದೀವಿ ಹೋರಾಟಗಾರರ ಅಹವಾಲ್ ಕೇಳಿದೀವಿ ಅಲ್ಲಿ ಜನಪ್ರತಿನಿಧಿ ಆದಂತ ಕೆ ಎಚ್ ಮುನಿಯಪ್ಪನವರ ಅಭಿಪ್ರಾಯವನ್ನು ಕೂಡ ಪಡ್ಕೊಂಡಿದ್ದೀವಿ ಇವ್ರು ರೈತರೇ ಮೂಲತಃ ರೈತರೇ ಆಮೇಲೆ ಬೇರೆ ಬೇರೆ ರೈತರು ಹೋರಾಟದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳೆಲ್ಲ ಭಾಗಿಯಾಗಿದ್ದಾವೆ ಕಮ್ಯುನಿಸ್ಟ್ ಪಾರ್ಟಿ ಸಾಹಿತಿಗಳು ಆಮೇಲೆ ಕಲಾವಿದರು ರೈತ ಸಂಘಟನೆಗಳು ಆಮೇಲೆ ಕರ್ನಾಟಕ ಜನಶಕ್ತಿ ಬಹಳ ಈ ಸಾರಿ ಇದು ಒಂದು ವಿಶಿಷ್ಟವಾದಂತ ಹೋರಾಟ ಒಂಥರ ಐತಿಹಾಸಿಕವಾದಂತಹ ಹೋರಾಟ ಅಂತ ಕರದ ತಪ್ಪಾಗ್ಲಾರ್ದು ಅದಕ್ಕೆ ಸರ್ಕಾರ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಕಳೆದ ಮೀಟಿಂಗು ನಡೀತದೆ ಇದೇ ಜಾಗದಲ್ಲಿ ನಡೆಯಿತು ಈ ಜಾಗದಲ್ಲಿ ನಡೆದಾಗ ನಮಗೆ ಹತ್ತು ದಿನ ಸಮಯ ಬೇಕು ಹತ್ತು ದಿನ ಆದಮೇಲೆ ಮತ್ತೆ ಭೇಟಿ ಮಾಡೋಣ ಅಂತ ಹೇಳಿದೆ ಹಾಗಾಗಿ ಇವತ್ತು ಭೇಟಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಅಂತಿಮ ಅಧಿಸೂಚನೆ ಆಗಿರ್ತಕ್ಕಂಥ ಲೆಕ್ಕ ಈ ಜಮೀನನ್ನ ಸಂಪೂರ್ಣವಾಗಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಅದಕ್ಕೆ ನೋಟಿಫಿಕೇಶನ್ ಏನು ಉಳಿಸಿದ್ದವು ಅಂತಿಮ ನೋಟಿಫಿಕೇಶನ್ ಏನು ಉಳಿಸಿದ್ದು ಸ್ವಾಧೀನಕ್ಕೆ ಅದನ್ನ ಸಂಪೂರ್ಣವಾಗಿ ಕೈ ಬಿಟ್ಟಿದ್ದೇವೆ ಆದರೆ ರೈತರು ಸ್ವಯಂ ಪ್ರೇರಿತರಾಗಿ ಕೊಡಲಿಕ್ಕೆ ಮುಂದೆ ಬಂದ್ರೆ ಅಂತ ಜಮೀನುಗಳನ್ನ ಒಪ್ಪಂದದ ಮೇಲೆ ತಗೊಳ್ತೀವಿ ಬೈ ಕನ್ಸೆಂಟ್ ಜಮೀನು ನಾವು ಕೊಡ್ತೀವಿ ಅಂತ ಬಂದಾಗ ನಾವು ತಗೊಳ್ಳಿ ಯಾಕಂದ್ರೆ ನಮ್ಗೆ ಇಂಡಸ್ಟ್ರಿ ಬೆಳಿಬೇಕು ಅನ್ನೋದು ಬಹಳ ಉದ್ದೇಶ ಮತ್ತೆ ಅವರಿಗೆ ಸೂಕ್ತವಾದಂತ ಪರಿಹಾರವನ್ನು ಕೊಡ್ತೀವಿ ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಜಮೀನು ಡೆವಲಪ್ಡ್ ಲ್ಯಾಂಡ್ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅನ್ನ ಕೊಡ್ತಕ್ಕಂಥದನ್ನು ಕೂಡ ಮಾಡ್ತೀವಿ ಯಾರು ಕೊಡ್ಲಿಕ್ಕೆ ಒಪ್ಪಲ್ಲ ಅವ್ರ ಜಮೀನುಗಳನ್ನ ಬಿಟ್ಬಿಡ್ತೀವಿ ಅಷ್ಟೇ ಅಲ್ಲ ನೋಟಿಫಿಕೇಶನ್ ಅನ್ನೇ ಕ್ಯಾನ್ಸಲ್ ಮಾಡ್ತೀವಿ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಅದನ್ನ ರೈತರಿಗೂ ರೈತ ಪ್ರತಿನಿಧಿಗಳಿಗೂ ತಿಳಿಸಿದ್ದೇನೆ ಅವರು ಕೂಡ ಸ್ವಾಗತ ಮಾಡಿದ್ದಾರೆ ಹೋರಾಟಗಾರರು ಸ್ವಾಗತ ಮಾಡಿದ್ದಾರೆ ರೈತರು ಸ್ವಾಗತ ಮಾಡಿದ್ದಾರೆ ಎಲ್ಲ ಸಂಘಟನೆಗಳು ಕೂಡ ಸ್ವಾಗತ ಮಾಡಿದ್ದಾರೆ ಯಾರು ವಾಲಂಟಿಯರ್ ಬರ್ತಾರೆ ಅವ್ರ ಜಮೀನುಗಳು ತಗತೀವಿ ದಿ ನೋಟಿಫಿಕೇಶನ್ ಎಂಟೈರ್ಲಿ ಈಸ್ ಡ್ರಾಪ್ಡ್ ದೋಸ್ ವಾಂಟ್ ಟು ಗಿವ್ ಲ್ಯಾಂಡ್ ಟು ದಿ ಗವರ್ಮೆಂಟ್ ಫಾರ್ ದಿ ಡೆವಲಪ್ಮೆಂಟ್ ಆಫ್ ದಿ ಇಂಡಸ್ಟ್ರಿ ವಿಲ್ ಟೇಕ್ ಸಚ್ ಲ್ಯಾಂಡ್ಸ್ ವಿತ್ ಕನ್ಸೆಂಟ್ ಇದಕ್ಕೆ ಮಾತ್ರ ಸೀಮಿತವಾಗಿ ದೇವನಹಳ್ಳಿಗೆ ಮಾತ್ರ ಸೀಮಿತವಾಗಿ ಇದು ಬೆಂಗಳೂರು ಹತ್ರ ಇರೋದ್ರಿಂದ ಮತ್ತೆ ವ್ಯವಸಾಯ ಮಾಡ್ಕೊಂಡಿರೋದ್ರಿಂದ ಅದರ ಮೇಲೆ ಜೀವನ ಮಾಡ್ತಾ ಇರೋದ್ರಿಂದ ಈ ಜಮೀನುಗಳನ್ನ ಕೈ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಬಹಳ ಮುಖ್ಯವಾಗಿ ರೈತರಿಗೋಸ್ಕರ ರೈತರು ವ್ಯವಸಾಯ ಮಾಡಲಿಕ್ಕೋಸ್ಕರ ಅವರ ಜಮೀನುಗಳನ್ನು ಉಳಿಸ್ಕೊಂಡೋಸ್ಕರ ಮಾಡ್ತಾ ಇರತಕ್ಕ ಮಾಡ್ತೀವಿ ಈ ತೀರ್ಮಾನ ಎಲ್ಲಕ್ಕೂ ಅಪ್ಲೈ ಆಗಲ್ಲ ಭೂ ಮಾಲೀಕರು ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದಲ್ಲಿ ಹೆಚ್ಚಿನ ಹಣಕಾಸಿನ ಪರಿಹಾರ ಅಥವಾ ಹೆಚ್ಚಿನ ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ನಿವೇಶನವನ್ನು ನೀಡಲಾಗುವುದು ಈ ರೀತಿ ಹೆಚ್ಚಿನ ಪರಿಹಾರ ಅಥವಾ ಅಭಿವೃದ್ಧಿಪಡಿಸಿದ ನಿವೇಶನವನ್ನು ಪಡೆಯಲು ಒಪ್ಪದೀಸ್ ಅಂಡರ್ಲೈನ್ ಒಪ್ಪದ ರೈತರ ಜಮೀನುಗಳನ್ನು ಕೃಷಿ ಭೂಮಿಯಾಗಿಯೇ ಮುಂದುವರಿಸಲಾಗುವುದು